ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಕ್ರೈಮ್ ರಿಪೋರ್ಟರ್ ಆದಂತಹ ಅರುಣ್. ಅರುಣ್, ಏನಿದು ಕೆಂಗೇರಿ ಪೊಲೀಸರ ಇಷ್ಟೊಂದು ಭ್ರಷ್ಟಾಚಾರ? ACP Basavaraju, inspector Ravi, constable Shivaraju, ಅಬಾಬಾಬಾಬಾ, ಒಂದು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವ್ರ ವಿರುದ್ಧನೇ ಹೆದರ್ಸಿ ಬೆದರ್ಸಿ ದುಡ್ಡನ್ನು ತಗೊಂತಾರೆ ಅಂದ್ರೆ 20 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ ಅಂತಂದ್ರೆ ಹೇಗೆ ಅಂತ?
ಶಿಲ್ಪಾ, ಏನು ಬೆಂಗಳೂರಿನಲ್ಲಿ ಪ್ರತಿನಿತ್ಯ ಪೊಲೀಸರ ಒಂದಿಲ್ಲ ಒಂದು ರೀತಿಯ ಆರೋಪಗಳು ಮತ್ತು ಲಂಚದ ಅವತಾರಗಳು ಬೆಳಕಿಗೆ ಬರ್ತಾ ಇರುವಂತದ್ದು. ಕಳೆದ 2-3 ದಿನಗಳಿಂದಷ್ಟೇ ACP ಒಬ್ರು ಒಂದು ಲೋಕಾಯುಕ್ತ ಬಳಿಗೆ ಬಿದ್ದಿದ್ರು, ತನ್ವೀರ್ ಅಂತ ಹೇಳ್ಬಿಟ್ಟು, ಏನೋ ದೂರುದಾರರನ್ನ ಬಂಧಿಸ್ಬೇಕಂತ ಹೇಳ್ಬಿಟ್ಟು. ಸೊ ಅವರೇ ಏನು ದೂರುದಾರರ ಬಳಿ ಒಂದು ಆರೋಪಿಗಳನ್ನ ಬಂಧಿಸಕ್ಕೆ ಏನು ದೂರುದಾರರ ಬಳಿನೇ ಒಂದು ದುಡ್ಡು ಕೇಳುವಂತ ಆರೋಪ ಬಂದಿತ್ತು. ಸೊ ಲೋಕಾಯುಕ್ತ ದೂರು ಕೊಟ್ಟಿದ್ರು. ಸೊ ಈಗ ACP ಮತ್ತೆ ತನ್ವೀರ್ ಅವರು ಸಹ ಅರೆಸ್ಟ್ ಮಾಡಿದ್ರು. ಇದೀಗ ಏನು ಕೆಂಗೇರಿ ACP ಆದಂತ ಏನ್ ಬಸವರಾಜ್ ಏನಿದ್ದಾರೆ ಮತ್ತೆ ಇನ್ಸ್ಪೆಕ್ಟರ್ ಜ್ಞಾನಭಾರತಿ ರವಿ ಏನಿದ್ದಾರೆ, ಸೊ ಇವರು ಅಲ್ಲಿನ ಒಬ್ರು ರನಿಲ್ ಕುಮಾರ್ ಅಂತ ಹೇಳ್ಬಿಟ್ಟು, ಸೊ ಅವರು ತಂದೆಯಿಂದ ಮತ್ತೆ ತಾಯಿಯಿಂದ ಬಂದಂತ ಜಮೀನನ್ನ ಏನು ಅಲ್ಲಿ ಶೆಡ್ ಹಾಕ್ಸಿ ಒಬ್ರಿಗೆ ಬಾಡಿಗೆಯನ್ನ ಕೊಟ್ಟಿರ್ತಾರೆ. ಸೊ ಅವರು ಬಾಡಿಗೆಯನ್ನ ಸಹ ಪಡ್ಕೊಂತಾ ಇದ್ದಾರೆ. ಆದ್ರೆ ಇನ್ನೊಬ್ಬ ವ್ಯಕ್ತಿ ಬಂದ್ಬಿಟ್ಟು ನರೇಂದ್ರ ಅಂತ ಹೇಳ್ಬಿಟ್ಟು ಆ ಶೆಡ್ ನಲ್ಲಿ ಇದ್ದಂತಹ ವ್ಯಕ್ತಿಗಳನ್ನ ಖಾಲಿ ಮಾಡಿಸಿ ಅವ್ರ ಮನೆಯಲ್ಲಿ ಇದ್ದಂತಹ CCTV ಹೊಡೆದಾಕಿ ಮತ್ತೆ ಖಾಲಿ ಮಾಡಿಸಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಈ ಸಂಬಂಧ ಏನು ರನಿಲ್ ಕುಮಾರ್ ಯಾರು ಜಮೀನು ಮಾಲೀಕರು ಯಾರಿರ್ತಾರೆ, ಸೊ ಅವರು ಹೋಗ್ಬಿಟ್ಟು ಜ್ಞಾನಭಾರತಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡಕ್ ಹೋಗ್ತಾರೆ. ಸೊ ಹಾಗಾಗಿ ದೂರು ಕೊಡುವಂತ ಸಂದರ್ಭದಲ್ಲಿ ಏನು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾರೆ. ಹಾಗಾಗಿ ರನಿಲ್ ಕುಮಾರ್ ಬಳಿ ಅವ್ರ ತಂದೆಯಿಂದ ಬಂದಂತ ಜಮೀನು ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಮತ್ತೆ ACP ಹೇಳ್ತಾರೆ. ಆದ್ರೆ ಇನ್ಸ್ಪೆಕ್ಟರ್ ಮತ್ತೆ ACP ಅವರು ಆ ದೂರನ್ನ ಪಡೆದುಕೊಂಡು ಕ್ರಮ ಕೈಗೊಳ್ಳೋದು ಬಿಟ್ಬಿಟ್ಟು, ಸೊ ಅವರ ಬಳಿ 20 ಲಕ್ಷ ಕೊಟ್ರೆ ನಾನು ನಿಮ್ಮ ಒಂದು ಏನ್ ಪೊಸಿಷನ್ ಏನಿದೆ ಅದನ್ನ ವೇಕೆಂಟ್ ಮಾಡ್ತೀನಿ ಮತ್ತೆ ನಿಮ್ಮ ಒಂದು ಸ್ಥಳಕ್ಕೆ ಯಾರು ಬರ್ದಂಗೆ ನೋಡ್ಕೊಂತೀನಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅದು ಸಹ ಒಂದು ಏನ್ ನಾರ್ಮಲ್ ಕಾಲ್ ಮಾತಾಡಿದ್ರೆ ಎಲ್ಲಿ ನಾವು ಸಿಕ್ಬಿಡ್ತೀವಿ ಏನ್ಬಿಟ್ಟೆ ಅವರು ಬರೀ ಒಂದು ವಾಟ್ಸ್ಆಪ್ ಕಾಲ್ ಅಲ್ಲಿ ಮಾತಾಡುವಂತಹ ವಿಡಿಯೋಗಳು ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇರುವಂತದ್ದು ಶಿಲ್ಪ. ಜೊತೆಗೆ ಏನಂದ್ರೆ ಅಲ್ಲಿನ ಇನ್ಸ್ಪೆಕ್ಟರ್ ಅವ್ರ ಹೆಸರು ಸಹ ಹೇಳ್ತಾರೆ, ಮತ್ತೆ ಅಲ್ಲಿ ಕಾನ್ಸ್ಟೇಬಲ್ ಒಬ್ಬರು ಹೆಸರು ಸಹ ಹೇಳ್ತಾರೆ.
ಓಕೆ.
ಅಂದ್ರೆ ಕಾನ್ಸ್ಟೇಬಲ್ ಸಹ ರನಿಲ್ ಕುಮಾರ್ ಅವ್ರ ಜೊತೆ ಮಾತಾಡ್ತಾರೆ, ಮತ್ತೆ ಆ ಭೂಮಾಲೀಕರು ಯಾರಿದ್ದಾರೆ ಮತ್ತು ಅವರು ಮತ್ತೆ ಮಧ್ಯವರ್ತಿ ಜೊತೆ ಮಾತಾಡುವಂತಹ ಒಂದು ಆಡಿಯೋಗಳು ಇದೀಗ ACP ಜೊತೆ ಮಾತಾಡುವಂತಹ ಆಡಿಯೋಗಳು ಇದೀಗ ಎಲ್ಲೆಡೆ ವೈರಲ್ ಆಗಿರುವಂತದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿ ಈ ರೀತಿ ಒಬ್ಬ ACP ನೀನು ಸ್ಟೇಷನ್ಗೆ ಬಾ ನಾವು ಮಾತಾಡ್ತೀವಿ, ಮತ್ತೆ ಇಷ್ಟೆಲ್ಲ ಯಾಕೆ ಕೊಡಕ್ ಹೋದೆ, ಮತ್ತೆ ಇಷ್ಟೆಲ್ಲ ಕೊಡ್ಬೇಕು ನಾವು ಸೆಟಲ್ಮೆಂಟ್ ಮಾಡ್ತೀವಿ ಅಂತೆಲ್ಲ ಹೇಳ್ಬಿಟ್ಟು ಈ ರೀತಿ ವಾಟ್ಸ್ಆಪ್ ಕಾಲ್ ನಲ್ಲಿ ಏನು ವಾಟ್ಸ್ಆಪ್ ಅವ್ರು ಅನ್ಕೊಂಡಿರ್ತಾರೆ, ವಾಟ್ಸ್ಆಪ್ ಕಾಲ್ ಅಲ್ಲಿ ಮಾತಾಡಿದ್ರೆ ಯಾರು ಸಹ ರೆಕಾರ್ಡ್ ಮಾಡ್ಕೊಂಡಿಲ್ಲ, ರೆಕಾರ್ಡ್ ಆಗಲ್ಲ ಅಂತ. ಆದ್ರೆ ಈ ರೀತಿ ಮತ್ತೆ ಬೇರೆ ರನಿಲ್ ಕುಮಾರ್ ಏನಿದ್ದಾರೆ, ಸೊ ಅವರು ಇನ್ಸ್ಪೆಕ್ಟರ್ ಹತ್ರ ಹೋಗ್ಬಿಟ್ಟು 20 ಲಕ್ಷ ಆಗಲ್ಲ, ನನ್ಗೆ 1 ಲಕ್ಷ ಅಷ್ಟು ಕೊಡ್ತೀನಿ, ನಮ್ ಕೆಲಸ ಮಾಡಿಸ್ಕೊಡ್ಬೇಕು ಅಂತ ಹೇಳ್ತಾರೆ. 1 ಲಕ್ಷನೂ ತಗೊಂಡಿರ್ತಾರೆ, ಆದ್ರೆ ಅವ್ರ ಕೆಲಸನೂ ಮಾಡಿಸ್ಕೊಳ್ಳಲ್ಲ. ಕೇವಲ FIR ಅನ್ನ ಸಹ ರನಿಲ್ ಕುಮಾರ್ ದೂರ್ ಕೊಟ್ಟಿರ್ತಾರೆ ನರೇಂದ್ರ ವಿರುದ್ಧ, ಮನೆಗೆ ಬಂದು ಧ್ವಂಸವನ್ನ ಮಾಡಿರ್ತಾರೆ. ಸೊ ಅವ್ರ ವಿರುದ್ಧ ಕೇವಲ FIR ಅನ್ನ ಸಹ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ನರೇಂದ್ರ ಮತ್ತೆ ಯಾರು ಇನ್ನು ಇತರರು 15 ಜನ ಬಂದಿದ್ರು ಅಂತ ಹೇಳ್ಬಿಟ್ಟು ಅನ್ನೋನ್ ಪರ್ಸನ್ಸ್ ಅಂತ ಹೇಳ್ಬಿಟ್ಟು ಸೊ ಅವರ ವಿರುದ್ಧ ಮೆನ್ಷನ್ ಅನ್ನ ಮಾಡ್ಕೊಂತಾರೆ. ಮತ್ತೆ FIR ಕೇವಲ FIR ಅನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯ ಕ್ರಮವನ್ನು ಸಹ ಜ್ಞಾನಭಾರತಿ ಪೊಲೀಸರು ಕೈಗೊಂಡಿಲ್ಲ. ಜೊತೆಗೆ ಏನಾದ್ರು ಈ ಬಗ್ಗೆ ಏನು ಆಡಿಯೋ ಏನು ACP ಒಬ್ರು ಲಂಚ ಕೇಳಿದಂತ ಆಡಿಯೋ ಬಗ್ಗೆ ಏನು DCP ಅನ್ನ ಪ್ರತಿಕ್ರಿಯೆ ಮಾಡಕ್ಕೆ ನಾವು ಕೇಳಿದ್ವಂತ ಸಂದರ್ಭದಲ್ಲಿ ಅವರು ಈ ರೀತಿ ಈ ಬಗ್ಗೆ ಏನಾದ್ರು ಯಾರು ಅಧಿಕೃತವಾಗಿ ಯಾರು ದೂರುದಾರರಿದ್ದಾರೆ ಮತ್ತೆ ಆಡಿಯೋ ಯಾರು ವೈರಲ್ ಆಗ್ತದೆ, ಸೊ ಅದ್ರ ಬಗ್ಗೆ ಯಾರಾದ್ರೂ ACP inspector ಅಂದ್ರೆ ಕಮಿಷನರ್ ಇರ್ಬೋದು ಮತ್ತೆ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಇರ್ಬೋದು, ಸೊ ಅವ್ರಿಗೆ ಯಾರಿಗಾದ್ರೂ ನಾವು ದೂರು ಕೊಟ್ರೆ ನಾವು ಅದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ತೀವಿ. ಆದ್ರೆ ಈ ಬಗ್ಗೆ ಸದ್ಯಕ್ಕೆ ಎಲ್ಲೆಡೆ ವೈರಲ್ ಆಡಿಯೋ ಮಾತ್ರ ವೈರಲ್ ಆಗ್ತಾ ಇದೆ. ಆದ್ರೆ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ದೂರು ನಮ್ಗೆ ಪ್ರತ್ಯೇಕವಾಗಿ ದೂರು ಬಂದಿಲ್ಲ. ಹಾಗಾದ್ರೆ ದೂರು ಬಂದ್ರೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು DCP Girish ಅವರು ಹೇಳ್ತಾ ಇರುವಂತದ್ದು. ಶಿಲ್ಪ.
Yes, thank you Arun ನಿಮ್ಮೆಲ್ಲ ಡೀಟೇಲ್.